ಶಿಫ್ಟ್ ಮಾಡ್ತಾ ಇದಾರೆ ಅಂದ್ರೆ ಇಬ್ಬರೇ ಇರ್ತಾರೆ.
ನೀವು ಸಿಬ್ಬಂದಿ ಈಗ ಕಂಪ್ಲೇಂಟ್ಸ್ ಯಾವ ಸಮಯಕ್ಕೆ ಬರ್ತದೆ ಆ ಸಮಯಕ್ಕೆ ಸಿಬ್ಬಂದಿ ನೇಮಿಸಿ. ನೀವು EE vehicle ಕೊಡ್ತೀರಾ, AEE vehicle ಕೊಡ್ತೀರಾ ಅಥವಾ ಟೂ ವೀಲರ್ಲಿ ಕಳಿಸ್ತೀರಾ ನಮಗೆ ಗೊತ್ತಿಲ್ಲ ಸರ್. ನಮಗೆ ಜನಸಾಮಾನ್ಯರ ಸಮಸ್ಯೆ ಬಗೆಹರಿಸಿ ಬಳಕೆ ಮಾಡ್ಕೊಳ್ಳಿ ವಾಹನಗಳನ್ನ.
ನಿಜ ನಿಜ.
ಯಾಕೆ ನೀವು ಸಮಸ್ಯೆ ಬಗೆಹರಿಸೋದ್ರ ಕಡೆ ಗಮನ ಕೊಡಿ.
ನೋಡ್ರಿ, ಮತ್ತೆ ರಿಪೀಟ್ ಆಯ್ತು ಅಂದ್ರೆ ನಾನು ಸಸ್ಪೆನ್ಷನ್ ಇಶ್ಯೂ ಮಾಡ್ತೀನಿ.
ಇಬ್ರು ಕಂಬ
ಏನ್ರಪ್ಪ? ಅಲ್ಲಲ್ಲ, ಇದಾರಲ್ಲ
ಅಟೆಂಡ್ ಆಗೋದಿತ್ತಲ್ಲ ಸರ್, ಆ ಸಮಯ ಹೋಗೋದು ಬರೋದು ಸಮಯ ಜಾಸ್ತಿ ಆಗುತ್ತೆ.
ಜಾಸ್ತಿ ಆದ್ರೆ ಈ ತರದ್ದು ಸ್ಪೆಷಲ್ ಯಾವ್ದಿದಾವೆ ಕಂಟಿನ್ಯೂಸ್
ಈಗ ONW ಮಾಡ್ಕೋಬೇಕು ಸರ್. ನಾವಿಬ್ರು ಹೋಗಿ ಈಗ ಈ ಸೆಕ್ಷನ್ಗಳು ಇರ್ತಾವಲ್ಲ ಸರ್, ಆ ಲೈನ್ಗಳು ಮಾಡ್ಬೇಕು ಸರ್. ಸಾಯಂಕಾಲ ಟೈಮ್ ಮೊದಲೆಲ್ಲ ಹಂಗಿತ್ತು ಸರ್. ಮೊದಲೆಲ್ಲ ಆಯ್ತು, ಮಳೆ ಬಂತು ಅಂದ್ರೆ ಲೈಟ್ ಟ್ರಬಲ್.
ಹೋಗಿಲ್ವಲ್ಲ ಇದು. ಅಲ್ಲ, ನೀವೇನು ಕೆಲಸನೇ ಮಾಡ್ತಾ ಇಲ್ವಾ? ಇಷ್ಟು ವರ್ಷದಿಂದ ಇಲ್ಲೇ ಇದ್ದೀರಲ್ಲ, ಇಂಪ್ರೂವ್ಮೆಂಟೇ ಮಾಡಿಲ್ವಾ ನೀವು? ಏನು ಮಾಡಿಲ್ವಾ? ಮತ್ತೇನ್ ಮಾಡಿದೀರಾ? ಏನ್ ಮಾಡಿದಿರಾ? ಪದೇ ಪದೇ ಸಿಂಗಲ್ ಫೇಸ್ ಆಗ್ತಾ ಇದೆ ಅಂದ್ರೆ ಅರ್ಥ ಏನು? ಹ? ನಿಮ್ ಕಾನ್ಫಿಡೆನ್ಸ್ ರಿಪೋರ್ಟ್ ಬರ್ದ್ಬಿಡ್ತೀನಿ ರೀ, ಅಡ್ವರ್ಸ್ ಆಗಿ ಹೇಳ್ತೀನಿ ನೋಡಿ. 10-10 ವರ್ಷದಿಂದ ಒಂದೇ ಜಾಗದಲ್ಲಿ ಇದ್ದೀರಿ, ಒಂದು ಅಡಿಷನಲ್ ಟ್ರಾನ್ಸ್ಫರ್ ಮಾಡ್ಕೊಡಕ್ಕಾಗಿಲ್ಲ ಇಲ್ಲಿ.
20 ವರ್ಷ ಆಯ್ತು, 10, 20 ಇಯರ್ಸ್ ಆಯ್ತು.
ಮತ್ತೆ ಏನಕ್ಕೆ ಇರ್ತೀರಾ? ಇಲ್ಲ, ಚೇಂಜಸ್ ತಗೊಂಡು ಹೋಗ್ರಿ.
20 ವರ್ಷ
ನೀವು ಕೆಲಸ ಮಾಡಕ್ ಆಗೋದಿಲ್ಲ ಅಂದ್ರೆ ಚೇಂಜಸ್ ತಗೊಂಡು ಹೋಗಿ.
20 ವರ್ಷ ಆಯ್ತದು.
ಏನ್ ಮಾಡ್ತೀರಿ?
ಆಫೀಸ್ಗೆ ಬರಲ್ಲ.
ಯಾಕೆ ಬರ್ತಾ ಇದೆ ಕಂಪ್ಲೇಂಟ್? ಇಲ್ಲ, ನೀವು ಜನಸಾಮಾನ್ಯರನ್ನು ಒಳಗೊಂಡಂತೆ ಅವರ ಏರಿಯಾಗೆ ಹೋಗಿ ಮಾಡ್ಬೇಕಂತ ಖಂಡಿತ ಮಾಡ್ತೀನಿ.
ಜನಸಾಮಾನ್ಯ ನಮಗೆ ಕಂಪ್ಲೇಂಟ್ಸ್ ಸಾಲ್ವ್ ಆಗಬೇಕು. ಅದ್ರ ಕಡೆಗೆ ನೀವು ಎಷ್ಟು ಕಡಿಮೆ ಸಮಯದಲ್ಲಿ ಅಟೆಂಡ್ ಮಾಡಿಸ್ಬೋದು ಅದನ್ನು ನೋಡಿ ಸರ್.
ನೋಡ್ರಿ, ನಿಮ್ಮದು ಸರ್ವಿಸ್ ಸ್ಟೇಷನ್ ಕಂಪ್ಲೇಂಟ್ ನನಗೆ ಜಾಸ್ತಿ ಬರ್ತಿದೆ. ಬೇಕಾಗಿಲ್ಲ ನಿಮಗೆ ಸರ್ವಿಸ್ ಸ್ಟೇಷನ್ ಬೇಡ ಅಂತಂದ್ರೆ ಯಾರಿದ್ರೆ ಸಪ್ರೇಟ್ ಏನು ಮೆನ್ ಸ್ಟಾಫ್ನ ಇಲ್ಲಿಗೆ ಎಲ್ಲದು ವಿಚಾರನೇ ಭಾನುಪ್ರಕಾಶ್ ಅವರೇ. ಕಂಪ್ಲೇಂಟ್ ಅಟೆಂಡ್ ಆಗ್ತಿಲ್ಲ ಅನ್ನೋದು ವಿಚಾರನೇ.
ಹೌದು.
ಇದು ಪರ್ಮನೆಂಟ್ ಸೊಲ್ಯೂಷನ್.
ಆಮೇಲೆ ನಿಮ್ಗೆ ರೆವಿನ್ಯೂ ಬರಲ್ಲ ಸರ್, ಆಮೇಲೆ ಕಂಪ್ಲೇಂಟ್ ಆಗದೆ ರೆವಿನ್ಯೂ ಎಲ್ಲಿ ಬರುತ್ತೆ? ರೆವಿನ್ಯೂ ಎಲ್ಲಿ ಬರುತ್ತೆ ಸರ್ ನಿಮ್ಗೆ?
ಹೇಳ್ತಾ ಇದ್ದೀವಿ, 2 ವರ್ಷದಿಂದ ನಾನು ಹೇಳ್ತಾ.